ಗಾಂಧಿನಗರದಲ್ಲಿ ಗಣೇಶ ವಿಸರ್ಜನೆ ಸಮಯದಲ್ಲಿ ಗಾಂಧಿನಗರದ ನಿವಾಸಿಯಾಗಿದ್ದ ಸಿಂಹಾದ್ರಿ ಶ್ರೀನಿವಾಸ್ ಇವರ ಮನೆಗೆ ನುಗ್ಗಿ ಯಾರೂ ಇಲ್ಲದ ಸಮಯದಲ್ಲಿ ಬಣ್ಣವನ್ನು ಎಸೆದು ಅಸಭ್ಯ ವರ್ತನೆ ಮಾಡಿದ್ದಾರೆ. ಇದನ್ನು ಕಂಡ ಮನೆ ಮಾಲೀಕರು ಪೊಲೀಸ್ ಸಿಬ್ಬಂದಿಗೆ ತಿಳಿಸಿದ್ದಾರೆ. ಮನೆಯ ಮಾಲೀಕರಾದ ಶ್ರೀನಿವಾಸ್ ರವರು ಈ ಕೃತ್ಯ ಎಸಗಿದವರ ಮೇಲೆ ದೂರು ಕೊಟ್ಟು ಆರೋಪ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಪೊಲೀಸ್ ಸಿಬ್ಬಂದಿಯು ಈ ವಿಷಯಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳನ್ನು ಪರಿಶೀಲನೆ ಮಾಡುತ್ತಿರುವುದಾಗಿ ಮಾಹಿತಿ ತಿಳಿದು ಬಂದಿದೆ.
ನಾ ಶ್ರೀನಿವಾಸ ರೀ, ಗಾಂಧಿನಗರ್ಲಿಂದ. ನಾವು ಇವತ್ತು ಬಳ್ಳಾರಿ ಒಂದು ಕಾರ್ಯಕ್ರಮಕ್ಕೆ ಹೋಗಿವಿ. ಗೇಟಿಗೆ ಬೀಗ ಹಾಕೊಂಡು ಹೋಗಿವಿ. ಈ ಮೆರವಣಿಗೆ ಮಾಡೋ ಟೈಮ್ನಲ್ಲಿ ನಮ್ಮ ಮನೆಗೆಲ್ಲ ಬಣ್ಣ ಬಣ್ಣ ಗಿಣ್ಣ ಹಾಕಿ, ಬೈಕ್ ಬಣ್ಣ ಹಾಕಿ ಎಲ್ಲ ಇದು ಮಾಡ್ಯಾರ. ನಾವು ಕೇಳಿದ್ರೆ ಪೊಲೀಸರಿಗೆ ಆಗ್ತದೆ, ಬೀಳ್ತದೆ, ಇವೆಲ್ಲ ಕಾಮನ್ ಅಂತಾರೆ ಅವರು. ಮತ್ತು ನಾವೇನು ಮಾಡ್ಬೇಕಂತ PSS ಅವ್ರಿಗೆ ಕೇಳಕ್ಕಿದ್ವಿ. ಪೊಲೀಸರು ಕ್ರಮ ತಗೊಂಡು ನ್ಯಾಯ ಒದಗಿಸ್ಬೇಕಂತ ನಾವು ವಿನಂತಿಸ್ತೀವಿ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.